Hello guys, welcome to my new video.
ನಿಂಗೆ ಬೇಕಾ?
ನಮ್ಗೆಲ್ಲ ಎಣ್ಣೆ ಆಗೋದಿಲ್ಲ ಮಾರ್.
ಅಲ್ಲ, ಒತ್ತಡ ಹಿಂಡು ಬಿಸಿಲು ಮರ ಬೇ ಬಾ ಮಾಡಿಸುವ ಬೇಗ.
ನಮ್ಗೆಲ್ಲ ಬೈತ್ರಿ ಮಾರ ಬಾಯ್ ಮನೆ.
ಜುಮ್ ಜುಮ್ ಬಾ.
ಇವನಿಗೆ ಕಾಣಿ ಎಣ್ಣೆ ಹಾಕಿ ತಿಕ್ಕುದು ಕಾಣಿ.
ಕೊನೆ ಒಂದು ರೂಪಾಯಿ ನಂಗೆ ಕೊಡುವುದಿಲ್ಲ, ಎಷ್ಟು ಅನ್ಯಾಯ ದಪ್ಪ.
ಹೇಳೋಕಿಲ್ಲ, ಅದೆಲ್ಲ ಹೇಳೋಕಿಲ್ಲ.
ಹಾಂ.
ನೋಡಿ ಸ್ನೇಹಿತರೆ, ಇವನು ಬೈಕ್ ವಾಷಿಂಗ್.
ಕಾಣ ಧೂಳ ತೊತ್ತಾಕ ಬಗಡ ಹೋ.
ಇವನ್ನ ಇವನು ಬೈಕ್ ವಾಶ್ ಮಾಡ್ತಿದ್ದ ನೋಡಿ ಸ್ನೇಹಿತರೆ.
ಸರ್ಪು ಕೊಡ.
ನನ್ನ ಬೈಕ್ ಒಂಚೂರು ವಾಶ್ ಮಾಡ.
ನಾನು ಪುನಃ ವಾಶ್ ಮಾಡೋದು.
ಧೂಳು ಹಿಡಿದಿತ್ತು ಮಾರೆ.
ನಿನಗೆ ಗಾಡಿ ಕೊಟ್ಟಿ ಬಪ್ಪಾರ ಸರ್ವಿಸ್ ನಂಗೆ ಗಾಡಿ ಬೇಕಿತ್ತು.
ಎಲ್ಲಿ ನೀ ಬಿಡುವುದೇ ಇಲ್ಲ ಮಾರೆ. ಮತ್ತೆ ಸರಿ
ಗಾಡಿ ಬಿಡುತ್ತಿ ಕಂಪ್ಲೀಟ್ ಅಪ್ಪ.
ಸರಿ ಸರ್ವಿಸ್ ಮಾಡೋದು ಹಂಗೆ ಇರ್ತೇನೆ ಮಾರೆ. ನೋಡಿ ಸ್ನೇಹಿತರೆ, ನನ್ನ ಗಾಡಿ ನಾನು ಶೈನಿಂಗ್ ಹೇಗಿದೆ ನೋಡಿ ಇಲ್ಲಿ, ಶೈನಿಂಗ್ ಶೈನಿಂಗ್. ನೋಡಿ ಸ್ನೇಹಿತರೆ, ಅಮ್ಮ ಇಲ್ಲಿ ಕೂತ್ಕೊಂಡು ಯಾರಿಗೋ ಬೈತಾ ಇದ್ದಾರೆ.
ನಾ ಬೈಕ್ ಯಾರಿಗೂ ಹೊತ್ತು ಇಲ್ಲ.
ನೋಡೋಣ, ನೀರು ತಬರ.
ನೀವು ಹೋಯ್ ಕುಡ್ಕ ಬನ್ನಿ ಹೋಯ್.
ಇಲ್ಲ
ನಿಮ್ಗೆ ಇದೆ ಅಂತ ಶಾಣಂದ್ರೆ ಈಪ್ ಮಾಡೋದು.
ಎಂತ ಕೆಲಸ ಆತಿತ್ತು?
ಒಲೆ ತೊಳಿಕೊಂಡು ಪೋತಿ ಅಲ್ಪ ಹೂವು.
ನೋಡಿ ಸ್ನೇಹಿತರೆ, ಅಮ್ಮ ಹಲ್ತಿಕ್ಕು ಬ್ರಷ್ ನೋಡಿದ್ದೀರಾ?
ಮಂಡಿ ಉಟ್ಕೊಂಡು.
ಸ್ನೇಹಿತರೆ, ನಾನೀಗ ಬಾರ್ಕೂರಿಗೆ ಸುಕ್ಕಿನುಂಡಿ ತರಲು ಹೋಗುವಂಥ ಈ ಒಂದು ಸಂದರ್ಭ ನಾಯಿಗಳೆಲ್ಲ ಅಡ್ಡ ಅಡ್ಡ ಬರ್ತವೆ. ದುರ್ಗಾಂಬ ಬಸ್ ಬಂತು, ಇಲ್ಲೂ ಒಂದು ದುರ್ಗಾಂಬ ಬಂತು, ಎರಡೆರಡು ದುರ್ಗಾಂಬ ಬಸ್ಸಿಗಾಗಿ. ಸ್ನೇಹಿತರೆ, ಈಗ ನಾನು ಡೈರೆಕ್ಟ್ ಬಾರ್ಕೂರಿಗೆ ಹೋಗಿ ಜೋರು ಹಸುವತ್ತಿತ್ತು, ಅದಕ್ಕೆ ಸುಕ್ಕಿನುಂಡಿ ತಗೊಂಡು ಬರುವಂಥ ಈ ಒಂದು ಕಾರ್ಯಕ್ರಮ. ಹಾಗೆ ನೋಡ್ಬೋದು ನೀವು, ಹೇರಾಡಿಯಿಂದ ಬಾರ್ಕೂರಿಗೆ ಹೋಗುವ ಈ ಒಂದು ರಸ್ತೆಯಲ್ಲಿ ಸೈಕಲ್ ಸವಾರಿ ನೋಡ್ಬೋದು. ನೈಲಾಡಿ ಕತ್ತಲೆ ಬಸಡಿ. ಏನಾಗಲಿ ಮುಂದೆ ಸಾಗು ನೀ. ಎಂತಾಯ್ತು ಮಾರ? ಅಣ್ಣ, ಒಂದು ಸೆವೆನ್ ಅಪ್ ಎಷ್ಟಿದೆ?
ಎಷ್ಟು? ನಲ್ವತ್ತಾ?
ಆರಾಮ?
ಹಾಂ, ಆರಾಮ್.
ಏನು
ನೀವು? ಕ್ಯಾಮರಾ?
ಕ್ಯಾಮ್ರಾ ನೀವು ವಿಡಿಯೋ ಮಾಡೋದಾ?
ಹಾಂ ಹಾಂ, ವಿಡಿಯೋ.
ಯೂಟ್ಯೂಬ್ ಚಾನಲ್ ಇತ್ತು ನಿಮ್ಮದು?
ಹಾಂ, ಯೂಟ್ಯೂಬ್ ಇತ್ತು.
ಏನು ಹೌದಾ?
ಗೊತ್ತಿಲ್ಲ.
ಏನೇನು ವಿಡಿಯೋ ಮಾಡ್ತೀರಾ?
ಎಷ್ಟು? ನಲ್ವತ್ತಾ?
ಹಾಂ, ಏನೇನು ವಿಡಿಯೋ ಮಾಡ್ತೀರಾ?
ಎಲ್ಲ ಎಲ್ಲ ಇದೆ, ಎಲ್ಲ ವಿಡಿಯೋ ಐತೆ, ಚೆಕ್ ಮಾಡಿ.
ವಿಡಿಯೋ ಹೌದಾ?
ಹಾಂ,
ಹೇಳಿ.
Dhananjaya Acharya Vlogs ಅಂತಿದೆ. ಮತ್ತೆ
ಹೌದು.
ಓಪನ್ ಮಾಡು ಎಂತ ನೋಡಿ ಸ್ನೇಹಿತರೆ, ಅಮ್ಮ ಈಗ ಗುಲಾಬ್ ಜಾಮೂನ್ ಮಾಡ್ತಾರೆ.
ನಾವೀಗ ಅದೆಲ್ಲ ಮಾಡೋಕೆ ಆತಿಲ್ಲ.
ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ಮಾಡ್ಕ.
ನೀ ಮಾಡ, ನೀ ಗಟ್ಟಿಗ ಮಾಡ.
ನೋಡಿ ಸ್ನೇಹಿತರೆ, ಗುಲಾಬ್ ಜಾಮೂನ್
ನಾನು ತನ್ನ ತಿಮ್ಮಕ್ಕ ಅಂದ ಕಣೆ. ನಾ ಗೊಂಜಿ ಮುಖ ಬಿಟ್ಟು ಹೋಗ ಉಂಡು.
G R B gulab jamun mix ಹಿಂಗಿದ್ದಿರುತ್ತಾ, ಅದನ್ನ ಸಾಮಾನು ನೀರು ಹಾಕಿ ಕಲ್ಸೋದು. ಟಕ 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 ಟಕ.
ಎಣ್ಣೆ ಕಣ್ಕ, ಎಣ್ಣೆ.
ಕಾಣಿ ಅಮ್ಮ ಇಲ್ಲಿ ಉಂಡಿ ಕಟ್ತಿದ್ರು ಕಾಣಿ.
ಹಾಂ, ಎಣ್ಣೆ ಕೊಡ್ದಂದೆ. ಎಷ್ಟಾಗ್ತ?
ಒಂದು ಕಪ್ ಜಿ ಆರ್ ಬಿ, ಎರಡು ಅಂಗೈಗಳಿಗೆ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಉಂಡೆ ಮಾಡಬೇಕು.
ಚೆನ್ನಾಗಿ ಉಂಡ ಉಂಡಿ ಆತ್, ಚೆನ್ನಾಗಿ ಉಂಡಿ. ನಮ್ಗೆ ಶುದ್ಧ ಕನ್ನಡ ಇರ
ಬಿಸಿ ಬಿಸಿ ಎಣ್ಣೆಯಲ್ಲಿ
ಇಲ್ಲಗ ಹೊಡಿತೆ ಅಂತ ಮರೆ
ಬಿಸಿ ಬಿಸಿ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಯಬೇಕು, ಹುರಿಯಬೇಕು.
ಹೊಡಿಯಬೇಕು. ಇಲ್ಕ ಒಳ್ಳೆ ಉಂಡಿ ಐತೆ ಹಾದ ಇಷ್ಟು ದೊಡ್ಡದತ್ತೀಗ ಕಾಣ ಬರಯ್ಯ ಎಂತ ಮರೆ ಬಾ.
ಅವ ಎಲ್ಲ ಅದ ಬತ್ತಿಲ್ಲ ಅದಾಗ
ಅವ್ನು ಗುಳ್ಕ ಒಳಗೆ ಹೋದ ಮರೆ. ಇಲ್ಲಿ ಬಂದ ಹಾಗೆ ಮಾಡೋದು ಅಂತ ಬರ್ತಾರೆ.
ಅವನಿಗೆ ನಮ್ಮ ನಮ್ಮ ಚಾನೆಲ್ ಹಂಗೆ ಬಪ್ಪದಂದ್ರೆ ಈಗ ನಾಚಿಕೆ ಅಂಬ್ರ. ಗುಲಾಬ್ ಜಾಮೂನ್ ಇದೆಂತ ಗುಲಾಬ್ ಜಾಮೂನ್ ಮಾಡತ್ತೆ ಇದು, ಹೊಡಿತ್ ಗಣಿದು ಕಟ್ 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 ಆಯ್ತು.
ನಾನು ತೆಂಗಿನ ಎಣ್ಣೆಗೆ ಹುಯಿ ಮಾಡ ಬತತ್
ಹಾಂಗ್ ಹಾಂಗ್ ರೌಂಡ್ ಬರ್ಕ ಒಡುಕಾಗ ಒಡೆದ್ರೆ ಅಂತ ಹೇಳ ಹಾಳಾತ್.
ಹಾಳಾತಿಲ್ಲ. ನಾನು ಎಣ್ಣೆ ಹಂಗೆ ಸಿಕ್ಕದ್ದು ಎಣ್ಣೆ ಹಾಕಿ
ನೋಡಿ ಸ್ನೇಹಿತರೆ, ಅಮ್ಮ ಮಾಡಿರೋ ಗುಲಾಬ್ ಜಾಮೂನ್ಗಳೆಲ್ಲ ಕಣಿ ಕಟ್ ಕಟ್ ಆಗಿದ್ದಾವೆ.
ಕೊಟ್ಕೊಟ್ಟ ಇಲ್ಲ ಯಾರು ಒಳ್ಳೇದಾಯ್ತು.
ಅದಕ್ಕೆ ಒದಿಕ್ ಮಾರತಿ, ಅದ್ರೊಳಗೆ ಹಾಕ್ಬೇಡ.
ಓದಿತ್ತ ಇಲ್ಲಪ್ಪ, ನಾನು ಅದಕ್ಕೆ ಹಾಕು ಕೊಟ್ಟಿಲ್ಲ.
ನೀನು ಹೇಳೋಕತ್ತಿಲ್ಲ, ನೀ ಅಂತ ಮಾಡ್ತೇನೆ ಹೇಳೋಕತ್ತಿಲ್ಲ, ನೀ ಇಂಥದ್ದೇ ಮಾಡ್ತೇನೆ ಹೇಳೋಕತ್ತಿಲ್ಲ.
ನೆಗೆ ಬತ್ತ.
ಅಲ್ಲಿ ಅದು.
ಅಮ್ಮ
ಇದ್ರಂಗೆ ಹೊರದ ಹೀ ಮಾಡಿ.
ಹಾಂ, ಉಂಡಿ ಕೆಂಪು ಕೆಂಪಾಯ್ತು.
ಅಮ್ಮ ಓಯ್
ಇದ್ರ ಮೇಲೆ ಬೀಳ್ಬೇಡಿ ಮಾರಾಯ.
ಹೋಗ್ಲಿಕ್ಕೆ ಹೋಗ್ಲಿ ಹೋಗ್ಲಿಕ್ಕೆ ಮನಸ್ಸುಂಟು.
ಬದಿಗೆ ಮುಚ್ಚಿಡ.
ಎಲ್ಲಿಗೆ?
ಹೆಂಡತಿ ಮನೆಗೆ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೇಳು ಆಯ್ತು.
ಹದಿನೇಳಯ್ಯ, ನೀ ಎಷ್ಟು ತಿಂತೆ?
ನಾ ಹದಿನೇಳು ತಿಂತಿ.
ನಾನು ಕಾಂಬ ಟೇಸ್ಟ್ ಕಂಡ್ರ ಮೇಲೆ ತಾಯ್ತೀನಿ.
ನಂಗೊಂದು ಐದು ಬೇಕಾ?
ನಾ ಒಂದು ಇತ್ತದ್ದು.
ಆಯ್ತು ಆಯ್ತು, ಇನ್ನೊಂದು ಉಂಡಿ ಬಿಡ್ತಿ.
ಜಾಗ್ರತೆ, ಹುಷಾರೆಲ್ಲ ಹಾರಿ.
ಗಜ್ ಹಾಂ ಸಾಕು ಸಾಕು ಹೋಗು.
ನಾನು
ಜಾಮೂನ್ ತಿನ್ನುವ ಸಮಯ ನೋಡಿ. ಜಾಮೂನ್ ಚೂರು ಕಟ್ ಮಾಡುದು ಕಾಂಬ. ಈಗ ಹ್ಯಾಂಗೆ ರುಚಿ ಹ್ಯಾಂಗೈತೆ ಕಾಂಬ?
ಒಳ್ಳೇದಾಯ್ತಾ?
ಹ್ಯಾಂಗಾಯ್ತ?
ಲೈಕ್ ಐತಿ. ನಿಮ್ಗೆ ಬೇಕಾ ಒಂದ? ನಿಮ್ಗೆ ಬೇಕಾ ತಕೊಂಡು?
ಅಪ್ ತಿಂದೆ.
ಹ್ಯಾಂಗಾಯ್ತು ಮನುಷ್ಯ?
ನಂದೇ ಯಾವುದು? ನಂದೇ ಇದೆಯಾ?
ಬೇಕಾದ್ರೆ ಇನ್ನೊಂದು ತಾಕು.
ಬೇಡ ಬೇಡ.
ಲೈಕ್ ಐತೆ, ಮತ್ತೆ ಇನ್ನೊಂದು ದಿನ ಮಾಡುವ. ಟೇಸ್ಟ್ ಹೇಳ, ಟೇಸ್ಟ್ ಹೇಳ.
Wow, super Gauri.
ಹ್ಞೂ, ನಂಗೆ ಗೊತ್ತಿತ್ತು.
ಹೋಳೆ ಐತಿ ನಂಗೆ.
ಸಕ್ಕರೆ ಕಡಿಮೆ ಐತಲ್ಲ ಮನುಷ್ಯ, ಸಮ ಸಕ್ಕರೆ ಒಂದು ಲೋಟ.